ನಮಸ್ತೆ ಕರುನಾಡಿಗೆ, welcome back to YouTube channel Karunadu Fast Samachara. Kichcha Sudeep ಅವರು ಹೊಸ ಹೇರ್ ಸ್ಟೈಲ್ ಒಂದನ್ನು ಮಾಡಿಕೊಂಡಿದ್ದಾರಂತೆ. ಅದಕ್ಕೆ ಪೂರಕವಾಗಿ biggboss ಲುಕ್ ಅಂತ ಅವರೇ ಫ್ಯಾನ್ಸ್ಗಳು. ಸ್ಯಾಂಡಲ್ವುಡ್ನಲ್ಲಿ kiccha ಸುದೀಪ್ ಅವರು ಏನೇ ಮಾಡಲಿ ಅದು ಒಂದು ಟ್ರೆಂಡ್ ಆಗಿರುತ್ತೆ. ಹೇರ್ ಸ್ಟೈಲ್ ಈಗ ಬದಲಾಗಿದೆ ಅಂತೆ, ಕಾಸ್ಟ್ಯೂಮ್ ಸ್ಟೈಲ್ ಕೂಡ ಚೇಂಜ್ ಆಗಿದೆ ಅಂತೆ kiccha ಸುದೀಪ್ ಅವರು. ಈ ಎಲ್ಲ ತಯಾರಿ ಬಿಗ್ ಬಾಸ್ಗಾಗಿಯೇ ಎನ್ನುವ ಮಾತು ಈಗ ಕೇಳಿ ಬರ್ತಾ ಇದೆ. ಸ್ಯಾಂಡಲ್ವುಡ್ನ ಕಿಂಗ್ ಆಗಿರುವಂತಹ kiccha ಸುದೀಪ್ ಅವರು biggboss 11ಕ್ಕೆ ಈಗ ರೆಡಿಯಾಗುತ್ತಿದ್ದಾರೆ ಎಂದರೆ ತಪ್ಪಾಗಲಾರದು. ಹೌದು, ಅವರ ಹೇರ್ ಸ್ಟೈಲ್ ಈಗ ಬದಲಾಗಿದೆ ಮತ್ತು ಕಾಸ್ಟ್ಯೂಮ್ ಸ್ಟೈಲ್ ಕೂಡ ಚೇಂಜ್ ಆಗಿದೆ ಅಂತೆ. ಹೊಸ ರೀತಿಯ ಕಾಸ್ಟ್ಯೂಮ್ ನೊಂದಿಗೆ ಸುದೀಪ್ ಅವರು ಈಗ biggboss ಮನೆಯೊಳಗೆ ಎಂಟ್ರಿ ಕೊಡಲಿದ್ದಾರಂತೆ. ಈ ಬಾರಿ kiccha ಸುದೀಪ್ ಅವರು biggboss ಮಾಡ್ತಾರಾ ಇಲ್ವಾ ಅನ್ನೋದೇ ದೊಡ್ಡ ಡೌಟ್ ಆಗಿತ್ತು. ಆದರೆ ಇದೆಲ್ಲ ಡೌಟ್ಗಳಿಗೆ ಮತ್ತು ಪ್ರಶ್ನೆಗಳಿಗೆ ಕಡಿವಾಣ ಹಾಕಿ ಸುದೀಪ್ ಜಾಗಕ್ಕೆ ರಿಷಬ್ ಶೆಟ್ಟಿ ಬರ್ತಾರೆ ಅನ್ನೋ ಸುದ್ದಿ ಕೂಡ ಇತ್ತು. ಮತ್ತು ರಿಷಬ್ ಶೆಟ್ಟಿ ಅವರು ಬರದೇ ಇದ್ರೆ ಒಂದು ವೇಳೆ ರಮೇಶ್ ಅರವಿಂದ್ ಅವರು ಗ್ಯಾರಂಟಿ ಅನ್ನುವ ಮಾತು ಕೂಡ ಕೇಳಿ ಬರ್ತಾ ಇತ್ತು. ಮತ್ತು ರಮೇಶ್ ಅರವಿಂದ್ ಸರ್ ಅವರು ಅವರ ಬರ್ತ್ಡೇ ದಿವಸ ಈ ಮಾತಿಗೆ ರಿಯಾಕ್ಟ್ ಕೂಡ ಮಾಡಿದ್ದಾರೆ. ನಾನು biggboss ಹೋಸ್ಟ್ ಮಾಡುತ್ತಿಲ್ಲ, ಆ ರೀತಿ ಯಾವುದೇ ಆಫರ್ಗಳು ನನಗೆ ಬಂದಿಲ್ಲ ಅನ್ನೋ ಸುದೀಪ್ ಚೆನ್ನಾಗಿಯೇ biggboss ಅನ್ನು ನಡೆಸಿಕೊಳ್ಳುತ್ತಿದ್ದಾರೆ ಎಂದು ರಮೇಶ್ ಅರವಿಂದ್ ಅವರು ಈ ಮಾತಿಗೆ ರಿಯಾಕ್ಟ್ ಕೂಡ ಮಾಡಿದ್ದಾರೆ. ನಾನು biggboss ಶೋ ಅನ್ನು ಹೋಸ್ಟ್ ಮಾಡುತ್ತಿಲ್ಲ, ಆ ರೀತಿ ಯಾವುದೇ ಆಫರ್ಗಳು ನನಗೆ ಬಂದೇ ಇಲ್ಲ ಎಂದು ರಮೇಶ್ ಅರವಿಂದ್ ಅವರು ರಿಯಾಕ್ಟ್ ಕೂಡ ಮಾಡಿದ್ದಾರೆ. ಮತ್ತು biggboss ಸೀಸನ್ 11 ಶೋನಲ್ಲಿ ಈ ಸಲ kiccha ಸುದೀಪ್ ಅವರು ಡಿಫ್ರೆಂಟ್ ಆಗಿ ಕಾಣಿಸಿಕೊಳ್ಳಲಿದ್ದಾರೆ. ಹಾಗೆ ಪ್ರತಿ ಸಲ ಸುದೀಪ್ ಅವರು ಒಂದೊಂದು ಹೊಸ ಲುಕ್ ಅಲ್ಲಿ ಹೊಸ ಗೆಟಪ್ ಅಲ್ಲಿ ಬರ್ತಾನೆ ಇರುತ್ತಾರೆ. ಹಾಗೆ ಈ ಬಾರಿ biggboss ಸೀಸನ್ 11 ಶೋಗೆ ಈ ಸಲ kiccha ಸುದೀಪ್ ಅವರು ಹೇಗೆ ಕಾಣಿಸುತ್ತಾರೆ ಅನ್ನುವ ಕುತೂಹಲ ಈಗ ಎಲ್ಲರ ಮನಸ್ಸಲ್ಲಿ ಮೂಡಿದೆ. ಅದಕ್ಕೆ ಪೂರಕ ಎಂಬಂತೆ ಬಿಗ್ ಬಾಸ್ಗೆ ಸುದೀಪ್ ಅವರು ಹೊಸ ಹೇರ್ ಕಟ್ ಮಾಡಿಸಿ ಅದಕ್ಕೆ ಕಾಸ್ಟ್ಯೂಮ್ ಕೂಡ ready ಮಾಡಿ ಇಟ್ಟುಕೊಂಡಿದ್ದಾರಂತೆ. ಹಾಗೆಯೇ ಸದ್ಯದಲ್ಲೇ ತೆರೆ ಮೇರೆ ಹಿಂದಿನ ಮಾತುಗಳು ಸ್ಟಾಪ್ ಮಾಡಿ ತೆರೆ ಮೇಲೆ ಬರುವುದಕ್ಕೆ biggboss ಟೀಮ್ ರೆಡಿ ಆಗ್ತಿದೆ ಅಂತೆ. ಧನ್ಯವಾದಗಳು.